ಹಾಯ್ ಎವ್ರಿವನ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಮಂಗಳೂರಿನ ಒಂದು ಫೇಮಸ್ ಚರ್ಚ್ ಆಗಿರುವ ಬೊಂದೆಲ್ನಲ್ಲಿರುವ ಸಂತ ಲಾರೆನ್ಸರ ಪುಣ್ಯಕ್ಷೇತ್ರಕ್ಕೆ ಬಂದಿದ್ದೇವೆ. ಇಲ್ಲಿ ಆಗಸ್ಟ್ ಹತ್ತು ತಾರೀಕಿಗೆ ವಾರ್ಷಿಕ ಮಹೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಏಕೆಂದರೆ ಈ ವರ್ಷ ಈ ಹೊಸ ಚರ್ಚ್ ಆದ ನಂತರ ಆ, ಈ ಚರ್ಚನ್ನು ಮಂಗಳೂರು ಧರ್ಮ ಪ್ರಾಂತ್ಯದ ಆ, ಅಧಿಕೃತ ಪುಣ್ಯಕ್ಷೇತ್ರವೆಂದು ಘೋಷಿಸಲಾಗಿದೆ. ಅದ ನಂತರ ಇಲ್ಲಿ ನಡೆದ ಈ ವಾ- ವಾರ್ಷಿಕೋತ್ಸವವು ಪುಣ್ಯಕ್ಷೇತ್ರದ ಪ್ರಥಮ ವಾರ್ಷಿಕ ಮಹೋತ್ಸವ ಆಗಿದ್ದರಿಂದ ತುಂಬ ಅದ್ಧೂರಿಯಾಗಿ ಇದನ್ನು ಆಯೋಜಿಸಲಾಗಿತ್ತು. ತುಂಬಾನೇ ಭಕ್ತಾದಿಗಳು ಇಲ್ಲಿ ಬಂದು ಸಂತ ಲಾರೆನ್ಸರ ಆ, ಆಶೀರ್ವಾದಗಳನ್ನು ಪಡೆದರು. ಈ ಹಬ್ಬದ ಒಂದು ಗ್ಲಿಮ್ಸಸ್ ಇಲ್ಲಿದೆ ನೋಡಿ. ತುಂಬ ಭಕ್ತಾದಿಗಳು ಇಲ್ಲಿ ಬಲಿಪೂಜೆಗೆ ಬಂದು ಸೇರಿದ್ದರು. ಇಲ್ಲಿ ಬೆಳಿಗ್ಗೆ ಹಾಗೂ ಸಂಜೆ ಎರಡು ಮಹಾ ಬಲಿಪೂಜೆಗಳನ್ನು ನೆರವೇರಿಸಲಾಗಿತ್ತು. ಇನ್ನು ಈ ಹಬ್ಬದ ದಿವಸ ಗುರುಗಳ ಗುರುಗಳಿಗೆ ಶುಭ ಕೋರಲು ನಮ್ಮ ಮಿನಿಸ್ಟರ್ ಆಗಿರುವ ಮಾನ್ಯ ಶ್ರೀಮಾನ್ ಐವನ್ ಡಿಸೋಜರವರು ಇಲ್ಲಿ ಭೇಟಿ ನೀಡಿದರು. ಇನ್ನು ಚರ್ಚಿಗೆ ಭೇಟಿ ನೀಡಿದಾಗ ಭಕ್ತಾದಿಗಳಿಗೆ ಬೇಕಾದ ಧಾರ್ಮಿಕ ವಸ್ತುಗಳನ್ನು ಇಡಲು ಇಲ್ಲಿ ಸ್ಟಾಲನ್ನು ಕೂಡ ಕಟ್ಟಲಾಗಿದೆ. ಇದನ್ನು ಚರ್ಚಿನ ಹಬ್ಬದ ದಿವಸ ಮ- ಮಂಗಳೂರು ಧರ್ಮ ಪ್ರಾಂತ್ಯದ ಧರ್ಮಗುರುಗಳಾಗಿರುವ ನಮ್ಮ ಅತಿ ವಂದನೀಯ ಬಿಷಪ್ ಅವರು, ಬಿಷ ಬಿಷಪ್ ಪೀಟರ್ ಪಾಲ್ ಸಲ್ಡನ್ ಅವರು ಇದನ್ನು ಬ್ಲೆಸ್ ಮಾಡಿದ್ದಾರೆ. ಸಂತ ಲಾರೆನ್ಸರ ಪುಣ್ಯಕ್ಷೇತ್ರದ ಪ್ರಥಮ ವಾರ್ಷಿಕ ಮಹೋತ್ಸವದ ವಿಡಿಯೋವನ್ನು ನೀವು ನೋಡಿದ್ದೀರಿ. ನಿಮಗೆ ಇದು ಲ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you so much.